ಆಗ್ತಾ ಇಲ್ಲ ಮದುವೆ ಮುಖ ಮತ್ತೆ ಬೆಳಗ್ಗೆನೂ ಹೋಗೋದಕ್ಕೆ, ಅದಕ್ಕೋಸ್ಕರ ಇವಾಗ ಹೊರಡ್ತಾ ಇದೀವಿ. ಇನ್ನು ನಮ್ಮ ಅಣ್ಣನೂ ಕೂಡ ಬಂದ ಬಿಟ್ರೆ ನಮಗೆ ಎಲ್ಲಿಗೆ ಹೋಗ್ಬೇಕು ಎಲ್ಲಿಗೆ ಬರಬೇಕು ಅಂತ ಗೊತ್ತಾಗಲ್ಲ. ಅಷ್ಟು ಮನೆಗಳಿರುತ್ತೆ, ಸುತ್ತಮುತ್ತ ಇರೋರ ಇರೋರು ಎಲ್ಲರೂ ಕೂಡ ರಿಲೇಟಿವ್ಸೇ ಇದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಕಷ್ಟ. ಇವಾಗ ಹೋಗ್ತಾ ಇರೋದು ಸಂತೋರ ಐದನೇ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ಮುಂಚೆ ವಿಡಿಯೋದಲ್ಲೂ ತೋರಿಸಿದ್ದೆ ಒನ್ ಟೈಮು. ಆಟ ಆಡ್ತಾನೆ ಚೆನ್ನಾಗಿ, ಏನು ನೋಡ್ತಾವನೆ ಈಗ. ಸುಮ್ಮನೆ ಹಂಗಲ್ಲ. ಓ ನೀನು ದೊಡ್ಡವನು ಅನ್ಕೊಬಿಟ್ಟಿದ್ಯಾ ಹಂಗೆ
ಓಡಾಡ್ತಾನ.
ಓ ಜಂಪ್ ಮಾಡ್ತಾವನೆ. ಎಲ್ಲಾದ್ರೂ ಸಹ ಈ ಪಾಪು ಓಡಾಡೋದುಂಟ?
ಅವ್ನು ಇನ್ನೂ ಮಕ್ಕಳ ಡೈಲಿ ಹಾಕ್ತೀವಿ.
ಹಾ, ಮುಸ್ಲಿಂ ಪಾಪು ಥರ ಕಾಣಿಸ್ತಾ ಇರೋದು. ಇದು ಕಾಣಿಸ್ತಾ ಇಲ್ವಲ್ಲ, ಅದಕ್ಕೆ ಇದು ಕಾಣಿಸಿದ್ರೆ ಸರಿ ಹೋಯ್ತದೆ. ಇವಳೊಬ್ಳು ಊಟ ಬೇಡ ಅಂತ ಹಿಂಗೆ ಕೂತವಳೆ ಫೋನ್ ಇಟ್ಕೊಂಡು. ಬರೋದ್ರೊಳಗೆ ಜಾಸ್ತಿನೇ ಲೇಟ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಬೇಡ ಹೋಗೋದು, ಇನ್ನು ಎಲ್ಲ ಮುಗ್ದೋದ್ಮೇಲೆ ಹೋದ್ರೆ ಏನು ಪ್ರಯೋಜನ ಇಲ್ಲ, ಬೇಡ ಅಂತ ಹೇಳ್ಬಿಟ್ಟು. ನನಗೆ ಆ ಗೋಲ್ಡ್ ತೊಗೊಂಡಿದ್ರೆ ಇಷ್ಟು ಖುಷಿ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇರೋದು ಅಷ್ಟು ಖುಷಿ ಆಗ್ತಿದೆ. ನಿಮ್ಮೆಲ್ಲರೂ ಮೆಸೇಜ್ ಓದಿ ನನಗೆ ತುಂಬಾ ಖುಷಿ ಅನಿಸ್ತಿದೆ ನನ್ನ ಲೈಫಲ್ಲಿ. ಜನ ಕಮೆಂಟ್ ಮಾಡಿದ್ದೀರಿ ಮಧು ಅಕ್ಕನಿಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you ಅಂತ ಹೇಳಿ. ನೀವೆಲ್ಲ ಹೇಗೆ ಮಧುನ ಇಷ್ಟಪಡ್ತೀರಾ ಹಾಗೆ ನಾನು ಕೂಡ ಅವಳನ್ನ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ನೀವು ನನಗೆ thanks ಹೇಳೋ ಅವಶ್ಯಕತೆ ಇಲ್ಲ, ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇರೋದೇ ನನಗೆ ದೊಡ್ಡದು. Thanks. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ರೆಡಿಯಾಗಿ ನಿಂತಿದ್ದೀನಿ. ಟೈಮು ಎಂಟೂವರೆ ಆಗಿದೆ. ಇವಾಗ ರೆಡಿಯಾಗಿ ನಿಂತಿದ್ದೀವಿ. ಅಂದರೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರನೇ ನೆನ್ನೆ ನೈಟೇನೆ ಮದುವೆ ಮುಗಿಸ್ಕೊಂಡು ಬಂದಿದ್ದು. ಇಲ್ಲಾಂದಿದ್ರೆ ಇವತ್ತು ಬೆಳಗ್ಗೆನೂ ಮದುವೆಗೆ ಹೋಗ್ತಿದ್ವಿ ನಾವು. ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ನೈಟೇ ಹೋಗಿ ಮದುವೆ ಮುಗಿಸ್ಕೊಂಡು ಬಂದ್ವಿ. ಇನ್ನು ರೆಡಿಯಾಗಿ ರೆಡಿ ಏನಾಗಿಲ್ಲ, ಕನುಷಿ ಎದ್ದು ಮುಖ ತೊಳ್ಕೊಂಡು ರೆಡಿಯಾಗಿದ್ದಾಳೆ ಅಷ್ಟೇ. ಇನ್ನು ಸಾನು ನೆನ್ನೆ ಹಾಕಿದ ಬಟ್ಟೆನೇ ಹಾಕೊಂಡಿದ್ದಾಳೆ, ಯಾಕೆಂದರೆ ಅವಳಿಗೆ ಜಾಸ್ತಿ ಬಟ್ಟೆಗಳನ್ನ ತಂದಿರಲಿಲ್ಲ. ಇನ್ನು ದೊಡ್ಡಪ್ಪನೂ ರೆಡಿ ಆಗೈತೆ, ಅಂದರೆ ನಮ್ಮ ಜೊತೆನೇ ಬರುತ್ತೆ. ಹಂಗೆ ಅಂದ್ವಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋದು, ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗೋದು, ಅಲ್ಲೇ ಮದುವೆ ಚೌಟ್ರಿ ಹತ್ರ ಬಿಟ್ಟು ಹೋಗೋಣ ಅಂತ. ನಾನು ಕೂಡ ಹಾಕೊಂಡು ಬಂದಿದ್ದ ಬಟ್ಟೆನೇ ಹಾಕೊಂಡಿದ್ದೀನಿ. ಇವಾಗ ಹೋಗಿ
ಎ ಪಿ ಪಿಯ
ಫಂಕ್ಷನ್ ಮುಗಿಸ್ಕೊಂಡು ಬರಬೇಕು. ನೋಡೋಣ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತೆಲ್ಲ ಏನೇನಾಗುತ್ತೆ ಅದನ್ನು ಶೇರ್ ಮಾಡ್ಕೊತೀನಿ. ಇನ್ನು ದೊಡ್ಡಮ್ಮ ಮನೆ ಕ್ಲೀನ್ ಮಾಡ್ತೈತೆ.
ಎ ಪಿ ಪಿ ಅಂತ ಅವೆ.
ಮ ದೊಡ್ಡಮ್ಮನೂ ಮದುವೆಗೆ ರೆಡಿಯಾಗಿ ಹೋಗಬೇಕು. ಬಟ್ ಆದರೆ ಇವಾಗ ಮನೆ ಕ್ಲೀನ್ ಮಾಡ್ತೈತೆ ದೊಡ್ಡಮ್ಮ. ಇನ್ನೊಂದು ದೊಡ್ಡಮ್ಮ ಯಾರು ಅಂತ ಕೇಳ್ಬೋದು, ನಮ್ಮ ಅಮ್ಮನ ಅಕ್ಕ ಇವರು.
ಅದೇ ಹೇಳು.
ಇನ್ನು ನಾವು ನೆನ್ನೆ ಮದುವೆಗೆ ಹೋಗಿದ್ದು, ನಮ್ಮ ದೊಡ್ಡಪ್ಪನ ಅಣ್ಣನ ಮೊಮ್ಮಗಳು ಮದುವೆಗೆ ಹೋಗಿದ್ದು. ಅವರು ಅಂದರೆ ಆ ದೊಡ್ಡಪ್ಪ ಅಂದರೆ ಇವರೇ, ಈ ಪಕ್ಕದಲ್ಲಿ ಮನೆ ಇದೆಯಲ್ಲ ಇವರ ಮಗಳು ಮಗಳು ಮದುವೆಗೆ ಹೋಗಿದ್ದು ನಿನ್ನೆ.
ಸುಮ್ಮನೆ ಅದಾಕ್ಬಿಡ, ಅದಾಕ್ಬಿಡ,
ಅದನ್ನು ಕ್ಲಾರಿಟಿ ಕೊಡೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ.
ಅದಾಕ್ಬಿಡ ಬಿಡ ಸರಿ.
ಹ್ಞೂ ನಮ್ದು ನಮ್ಮ ದೊಡ್ಡಮ್ಮ ಹೇಳ್ಕೊಡ್ತಾಯ್ತು, ನಂಗೆ ಗೊತ್ತಾಯ್ತಲ್ಲ ಅಂತ. ಇನ್ನೊಂದೇನಂದರೆ ಅವರೆಲ್ಲ ನಮಗೆ ದೊಡ್ಡಪ್ಪ ಅಂತ ದೂರ ದೂರ ಅಂತ ಏನು ಅನ್ಕೊಂಡಿಲ್ಲ, ಎಲ್ಲ ನಮ್ಮ ಸ್ವಂತ ದೊಡ್ಡಪ್ಪ ಥರನೇ ಇದ್ದಾರೆ. ಇಲ್ಲಿ ಸು ಸಾಲಾಗಿ ನಾಲ್ಕು ಮನೆ ಇದೆ. ಅವ್ರ ಅಷ್ಟು ಜನನು ಸೇಮು ನಮ್ಮ ದೊಡ್ಡಪ್ಪನ ಮಕ್ಕಳನ್ನೇ, ನಮ್ಮ ಅಕ್ಕಂದಿರನ್ನ ಹೆಂಗೆ ಮಾತಾಡ್ಸ್ತಾರೆ ನಮ್ಮ ಅಕ್ಕಣ್ಣನ ಹಾಗೆ ನಮ್ಮನ್ನೂ ಮಾತಾಡ್ಸ್ತಾರೆ. ನಾವು ಹಾಗೆ ಇದ್ದೀವಿ. ಅದಕ್ಕೋಸ್ಕರ ಮದುವೆಗೆ ಬಂದು <clears throat> ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಬೆಳಗ್ಗೆನೂ ಬರಬೇಕಿತ್ತು, ಆಗ್ತಾ ಇಲ್ಲ, ಏನು ಮಾಡೋದಕ್ಕಾಗಲ್ಲ, ಆಗ್ತಾ ಇಲ್ಲ ಮದುವೆ ಮುಖ ಮತ್ತೆ ಬೆಳಗ್ಗೆನೂ ಹೋಗೋದಕ್ಕೆ. ಅದಕ್ಕೋಸ್ಕರ ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ನಮ್ಮ ಅಣ್ಣನೂ ಕೂಡ ಬಂದ. ಹ್ಞೂ ಹೋಗೋದ್ರೊಳಗೆ ಬಂದರು.
ಇದ್ರಲ್ಲಿ ಏನು ಕೋಚಿಂಗ್ ಸೆಂಟರ್ ಇಲ್ಲ ಯಾವ ಪಾಂಡಪುರದಲ್ಲಿ? ಇದ್ರ ಕಾಂಪಿಟೇಟಿವ್ ಎಕ್ಸಾಮು. ಹಾಂ, ಮೈಸೂರಲ್ಲಿ ಮೈಸೂರಲ್ಲವೇ.
ಸೂರ್ಯರ ಮನೆ ಇರ್ತಾನ ನಿಮ್ಮ ಸೂರ್ಯರ ಮನೆ?
ಅಪ್ ಡೌನ್ ಮಾಡಿ ಹೇಳು. ಬಸ್ಗಳಿಲ್ವಾ? ಅದು ಹೆಂಗೆ ಅವ್ರೆ?
ಇನ್ನು ಅವ್ರ ಮನೆಯಿಂದ ಹೊರಟ್ವಿ. ದೊಡ್ಡಪ್ಪನ ಹಾಗೆ ಮದ್ವೆ ಚೌಟ್ರಿಗೆ ಡ್ರಾಪ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ದೊಡ್ಡಪ್ಪ ಅಂದ್ರೆ ಯಾಕೆ ಬಂದಿದ್ದು ಅಂದ್ರೆ, ನಾವು ಆನ್ the way ಬ್ಯಾಂಗ್ಳೂರ್ಗೆ ಹೋಗ್ಬೇಕಾದ್ರೇನೆ ಇರೋದು ಚೌಟ್ರಿ. ಅಂದ್ರೆ ಪಾಂಡುಪುರದ ಹತ್ರ ಆರೋಳಿ ಅಂತ ಹೇಳಿ ಅಲ್ಲಿದ್ದಿದ್ದು ಚೌಟ್ರಿ. ಅದಕ್ಕೋಸ್ಕರ ಅಲ್ಲಿ ಬಿಟ್ಟು ಇವಾಗ ಹೊರಡ್ತಾ ಇದೀವಿ. ಅಂದ್ರೆ ಇವಾಗ ಇನ್ನೂ ಒಂದ್ ಕಡೆ ಹೋಗ್ತಾ ಇದೀವಿ. ಈ ಊರಿಗೆ ಬಂದ್ಬಿಟ್ರೆ ನಮ್ಗೆ ಎಲ್ಲಿಗೆ ಹೋಗ್ಬೇಕು ಎಲ್ಲಿಗೆ ಬರ್ಬೇಕು ಅಂತ ಗೊತ್ತಾಗಲ್ಲ, ಅಷ್ಟು ಮನೆಗಳಿರುತ್ತೆ. ಸುತ್ತಮುತ್ತ ಇರೋರ ಇರೋರು ಎಲ್ಲರೂ ಕೂಡ ರಿಲೇಟಿವ್ಸೇ ಇದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಕಷ್ಟ. ಇವಾಗ ಇನ್ನೊಬ್ರು ಅಕ್ಕನ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇವಾಗ ಮುಂಚೆ ಹೋಗಿದ್ದು ಸಂತೋರ್ ನಾಲ್ಕನೇ ಅಕ್ಕ, ಇವಾಗ ಹೋಗ್ತಾ ಇರೋದು ಸಂತೋರ್ ಐದನೇ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ಆ, ಮುಂಚೆ ವಿಡಿಯೋದಲ್ಲೂ ತೋರಿಸಿದ್ದೆ ಒನ್ ಟೈಮು. ಅವ್ರ ಅಕ್ಕನ ಮಗಳು ಪ್ರೆಗ್ನೆಂಟ್ ಇದ್ಲು, ಪಾಪು ಆಗಿದೆ, ಬಟ್ ನೋಡೋದಕ್ಕೆ ಹೋಗಕ್ಕೆ ಆಗಿರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಹಾಗೆ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಇನ್ನು ಬ್ಯಾಂಗ್ಳೂರ್ಗೂ ಹೋಗ್ಬೇಕು, ಅಲ್ಲೂ ಕೂಡ ಫಂಕ್ಷನ್ ಇರೋದ್ರಿಂದ ಏನೋ ಬಂದ್ರೆ ಎಲ್ಲ ಒಂದೊಂದೇ ಸರಿ ಬಂದು ಈ ತರ ಟಾರ್ಚರ್ ಅನ್ಸಕ್ ಶುರುವಾಗ್ಬಿಡುತ್ತೆ. ಫ್ರೀ ಆಗಿ ಮನೇಲೇ ಬಿದ್ದಿರ್ತೀವಿ, ಮನೆಯಿಂದ ಆಚೆನೆ ಹೋಗಲ್ಲ, ಅವಾಗ ಏನೂ ಇರಲ್ಲ. ಹಿಂಗೆ ಎಲ್ಲಾವುದು ಒಂದೇ ಸರಿ ಬಂದು ಯಾವ್ದಕ್ ಹೋಗೋದು ಯಾವ್ದಕ್ ಹೋಗ್ಬಾರ್ದು ಅಂದ್ರೆ ಹೋಗ್ದೇನೆ ಇರೋ ಅಂಥದ್ದಾದ್ರೆ ಓಕೆ ಬಿಟ್ಬಿಡೋಣ, ಆಗಲ್ಲ ಬಿಡು ಅಂತ ಅನ್ಬೋದು. ಬಟ್ ಎಲ್ಲ ಬೇಕಾಗಿರೋರ್ದೇ, ಆ, ಇವಾಗ ಹತ್ರದಲ್ಲಿರೋರ್ದೇನೆ ಕ್ಲೋಸ್ ಆಗಿರೋರ್ದೇ ಆದಾಗ ಆ, ಬಿಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಹಿಂಗೆ ಓಡಾಡೋದಾಗ್ತಿದೆ. ಇನ್ನು ಇವಾಗ ಅವ್ರ ಅಕ್ಕನ ಮನೆಗೆ ಹೋಗಿದ್ದು, ಇನ್ನು ಬೇಗ ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಬರ್ತಡೇ ಇರೋದು ನಾರ್ಮಲ್ ಆಗಿ ನೈಟ್ ಮಾಡ್ತಿದ್ರು, ಬಟ್ ಆದ್ರೆ ಇದು ನೈಟ್ ಇಲ್ಲ, ಮಧ್ಯಾಹ್ನನೇ ಇದೆ. ಅದಕ್ಕೋಸ್ಕರ ಆ, ಮುಗಿಸ್ಕೊಂಡು ಬೇಗ ಹೋಗೋಣ ಅಂತ ಅನ್ಕೊಂಡಿದೀವಿ. ಇಲ್ಲೇ ಮಲಗಿಸ್ಬಿಟ್ಟಿದೀರಾ?
ಅಯ್ಯೋ, ಹದಿನಾರು ಹದಿನಾರು ಆಯ್ತು ಅಲ್ಲಿ. ಈಗ ಬಂದ್ರೇನೆ ಸಾನು?
ಸ್ನಾನ ಯಾಕೆ ಮಾಡ್ಸಿದ್ರಿ ಅವ್ರು ಬಂದಾಗ?
ಇವಾಗ ಬಂದು ಚೆನ್ನಾಗಿದ್ದೀರಾ?
ಮಲಗ್ಸಕ
ಇಲ್ಲ, ಅವ್ನು ಇವತ್ತು ನೀರು ಯಾವತ್ತು ಹೋಯ್ತೀವಿ ಅವತ್ತೇ ನೆಂಟರು ನಮ್ಮ ಮನೇಲಿ.
ತುಟಿನೊಂದು ಮಾಡ್ತಾಡ,
ನೀರು ಇದ್ದಿದ್ದಿಲ್ಲ, ಗೊತ್ತಿರಿಕಿಲ್ಲ.
ಮಿಸ್ ಮಾಡ್ಬಿಡಿ ಅವಾಗ ನೀರು ಉಯ್ಯದ. ಆಟ ಆಡ್ತಾನೆ ಚೆನ್ನಾಗಿ, ಏನ್ ನೋಡ್ತಾವನ ಈಗ.
ಇವ್ ಇವ್ ಇವ್ರು ನೋಡ್ಬಿಟ್ಟಿದ್ವಿ.
ಸುಮ್ಮನೆ ರೀ ಹಂಗಲ್ಲ. ಓ, ನೀನ್ ದೊಡ್ಡವನು ಅನ್ಕೊಬಿಟ್ಟಿದ್ಯಾ ಹಂಗೆ ತಕ್ಕೆ ಪಾಪ.
ಇಲ್ಲವೇ ನೀರು ಇವಾಗ ಎಣ್ಣೆ ಗಿಣ್ಣೆ ಹಾಕ್ದಾಗ ಅವ್ ಗೊತ್ತಿರಿಕಿಲ್ಲ. ನಾವು ಅವತ್ತು ನೀರು ದಿನ ಕೆಲಸನೇ ಲೇಟು ನಾವು.
ಬಾಯಲ್ಲೆಲ್ಲ ಸುರ್ಸ್ತಾವನ್ ಜಲ್ಲು.
ಸುರಿಸ್ತಾನೆ. ಈಗ ಬಂದ್ಲ ಮಗ?
ಏನ್ ಜಾಸ್ತಿ ಸುರ್ಸ್ಲ. ಇವ್ ಒದ್ದಾಟ ಒದ್ದಾಟ, ನಿದ್ದೆ ನಿದ್ದೆ ಪಾಪ. ಅಯ್ಯೋ ಅಯ್ಯೋ ಅಯ್ಯೋ.
ಇವಾಗ ಬಂದ್ರ?
ಓ, ಈಗ ಯಾಕೋ ಬಡ್ಕೊಳಕ್ ಶುರು ಮಾಡಂಗ ಅವನೇ.
ಚೆನ್ನಾಗಿದ್ಯವ?
ಇಲ್ಲ, ನೀರು ಇದಾಗ
ಓ ನಮ್ಮನ್ನೇ ಯಾರಂಗಿದ್ದಾನ್ರಿ? ಯಾರಂಗ ಅವನೇ? ಇಷ್ಟು ಬೇಗ ನಿದ್ರೆ ಆಯ್ತವ ಪಾಪ ನಿನ್ಗೆ?
ಫ್ಲಾಶ್ ಎತ್ಕೊಬಿಟ್ಟಿದ್ರಲ್ಲ ಅದಕ್ಕೆ.
ಮುದ್ದು ಅವಳನ್ನ ನೋಡ್ತಾವನೆ ಸಾನುನ.
ಫೋನ್ ನೋಡ್ತಾನೆ.
ಹ್ಞೂ ಲೋ, ಇವಾಗಲೇ ಫೋನ್ ನೋಡೋದು ಅಭ್ಯಾಸ ಆಯ್ತಿದ್ಯಾ ನೀನು?
ಫೋಟೋ ತೆಗಿತಿದ್ರೆ ನೋಡ್ತಾನೆ.
ಇವಾಗಲೇ ಫೋನ್ ನೋಡ್ತಿದ್ಯಾ ಕಳ್ಳ? ಫೋನ್ ಬೇಕು. ಹ್ಞೂ ಕಣ್ಣು ಎಲ್ಲ ಬಟ್ಟೆ ಕೊಟ್ಟಲ್ಲ ಕೊಡು ಚಿನ್ನಮ್ಮ, ನಿಂಗೆ ಫೋನ್ ಬೇಕು. ಅಯ್ಯೋ ಅಯ್ಯೋ, ಹ್ಞೂ ಸ್ಮೈಲ್. ಎದ್ಬಿಡ್ಬೇಕು, ಎದ್ಬಿಡ್ಬೇಕಾ ಇವಾಗ? ಹಾಂ, ಓ
ಓಡಾಡ್ತಾನ?
ಹ್ಮ್
ಜಂಪ್ ಮಾಡ್ತಾವನೆ. ಎಲ್ಲಾದ್ರೂ ಸಹ ಈ ಪಾಪು ಓಡಾಡೋದುಂಟಾ?
ಅವನು ಇನ್ನೂ ಮಾತಾಡೋಕೆ ಆಗಿಲ್ಲ.
ಹೌದಾ?
ಸ್ವಲ್ಪ ದಿನ, ಇನ್ನೊಂದು ಒಂದೂವರೆ ತಿಂಗಳು.
ನಾಲ್ಕು ತಿಂಗಳು, ನಾಲ್ಕೂವರೆ ತಿಂಗ್ಳಿಗೆ ಆಗ್ಬೋದು.
ಏನು ಅಷ್ಟು ಇಂಟ್ರೆಸ್ಟ್ ಆಗಿ ಏನು ಅದು ಇಷ್ಟು ನೀಟಾಗಿ ನೋಡ್ತಾ ಇದೀಯಾ? ತುಟಿ ಕಚ್ತೀಯಾ ಈಗಲೇ? ಬಿಡು ಕನು, ಬೆಳಕು ಬಿಡು ಕನು, ಅವನಿಗೆ ಕತ್ಲೆ ಮಾಡಬೇಡ. ಅವನೇ ಇದು ಮಾಡ್ತಾವನ್, ಕತ್ಲೆ ಆದರೆ ಸಾಕು. ಓಯ್ ಅಯ್ಯೋ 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 ಅಯ್ಯೋ, ಆಗ್ಲಿಕ್ಕೆ ಬೇರೆ ಬರ್ತೈತೆ ಮಗುಗೆ.
ಅಯ್ಯೋ, ಏನು ಕ್ಯೂಟಾಗಿ ಕಾಣಿಸ್ತಾನೆ, ದೃಷ್ಟಿ ಆಯ್ತದೆ ಕಣ್ಗೆಲ್ಲ ಕಣ್ಕಪ್ಪ ಹಾಕಿ. ನಿಮ್ಮಮ್ಮ ಶೃಂಗಾರ ಮಾಡ್ಬಿಟ್ಟವಳ ನಿನ್ಗೂನು.
ಮುಸ್ಲಿಂ ಪಾಪು ಥರ ಕಾಣಿಸ್ತೈತೆ. ಡೈಲಿ ಹಾಕ್ತೀವಿ.
ಹಾಂ, ಮುಸ್ಲಿಂ ಪಾಪು ಥರ ಕಾಣಿಸ್ತಾ ಇರೋದು ಇದು ಕಾಣಿಸ್ತಾ ಇಲ್ವಲ್ಲ, ಅದಕ್ಕೆ ಇದು ಕಾಣಿಸಿದ್ರೆ ಸರಿ ಹೋಯ್ತದೆ.
ಕಣ್ಣು ಅಗ್ಲ ಅಂತ ಕಾಣ್ತಾವೆ.
ಮೇಕಪ್ ಮಾಡಿಸ್ಕೊಂತಿದ್ಯಾ? ನಿಮ್ಮಮ್ಮ ನಿನಗೂ ಮೇಕಪ್ ಮಾಡ್ತಾವಳಾ? ಹಾಂ, ಮೇಕಪ್ ಮಾಡ್ತಾವಳ ಮನೆ, ಮೇಕಪ್ ಮಾಡ್ತಾವಳ ಮಮ್ಮಿ ನಿಂಗೆ?
ಹೆಂಗ್ ಹಾಕ್ಸ್ಕೊತಾನ ಕಣ್ಗೆ? ನಾವು ಹೇಳ್ತಾನೆ, ನಾವು ಹಿಂಸೆಯಿಂದ ಹಾಕ್ತೀವಿ, ಮನಿ ಕಂಡಾಗ ಹಾಕ್ತೀವಿ ಕಣ್ಮುಚ್ಚಾಗ.
ಬೇಡ ಅನ್ನು, ನಾನು ಹುಡುಗ ಮಮ್ಮಿ, ನನಗೆ ಬೇಡ, ನೀನೇ ಮಾಡ್ಕೋ ಅನ್ನು, ಮಾಡ್ಕೋ ನೀನೇ, ನನಗೆ ಬೇಡ ಅನ್ನು. ಮಾತು ಕೇಳ್ತಾನೆ ಚೆನ್ನಾಗಿ. ಮಟನ್ ಸಾರು ಮುದ್ದೆ ಸಾಂಬಾರು ಟೇಸ್ಟ್ ಚೆನ್ನಾಗೈತಲ್ಲ, ಚೆನ್ನಾಗೈತೆ ನಾಟಿ ಮಟನು ಇಲ್ಲೆಲ್ಲ. ಇವಳೊಬ್ಳು ಊಟ ಬೇಡ ಅಂತ ಹಿಂಗೆ ಕೂತವಳೆ ಫೋನ್ ಇಟ್ಕೊಂಡು.
ಮೊಟ್ಟೆ.
ಹೊಟ್ಟೆ ಮಾತ್ರ ಬೇಕಾ? ಇನ್ನು ಇವಾಗ ಬಂದ್ವಿ, ಬಂದು ಫ್ರೆಶ್ ಅಪ್ ಆಗಿ ರೆಡಿ ಆಗೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಇವಾಗ ಆಗ್ತಾ ಇಲ್ಲ. ಹೋಗೋಕ್ಕೆ ರೆಡಿ ಆಗಬೇಕಿತ್ತು. ನಾನು ಅಲ್ಲಿ ಹೇಳ್ಕೊಂಡು ಬಂದಾಗೆ ಬರ್ತಡೆಗೆ ಹೋಗಬೇಕಿತ್ತು. ಆದರೆ ಏನಾಯಿತು ಅಂದರೆ ಅಲ್ಲಿಂದ ಹೊರಟ್ವಿ ಬೇಗ, ಕರೆಕ್ಟ್ ಟೈಮ್ ಬರೋಣ ಅಂತ ಹೇಳಿ ತುಂಬ ಟೈಮ್ ಆಗಿಬಿಟ್ಟಿದೆ ಇವಾಗ. ಅಲ್ಲಿ ಮುಗಿಸ್ಕೊಂಡು ಹೊರಟ್ವಿ. ಬಂದು ಇನ್ನೇನು ಬ್ಯಾಂಗ್ಳೂರು ಬೇಗ ಬಂದ್ಬಿಟ್ವಪ್ಪ ಅಂತ ಹೇಳಿ ಫಾಸ್ಟಾಗಿ ಬಂದ್ವಿ. ಬಂದು ಇನ್ನು ಟೋಲ್ ಹತ್ರ ಅಂದರೆ ನೈಸ್ ರೋಡ್ ಟೋಲಲ್ಲಿ ಬರೋಣ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ನೋಡಿದ್ರೆ ಫುಲ್ ಟ್ರಾ ಇದಿತ್ತು, ಟ್ರಾಫಿಕ್ ಇತ್ತು, ಸಿಕ್ಕಾಪಟ್ಟೆ ಗಾಡಿಗಳು ನಿಂತಿದ್ವು. ಅದಕ್ಕೋಸ್ಕರ ಆ ಟೋಲಲ್ಲಿ ಮೂವ್ ಆಗೋದು ಲೇಟ್ ಆಗ್ಬೋದು, ಬೇಡ ಮೈಸೂರು ರೋಡಲ್ಲೇ ಹೋಗ್ಬಿಡೋಣ ಅಂತ ಸ್ವಲ್ಪ ಖಾಲಿ ಕಾಣಿಸ್ತು ಅಂತ ಮೈಸೂರು ರೋಡ್ಗೆ ಬಂದ್ವಿ. ಅಲ್ಲಿಗೆ ಬಂದಮೇಲೆ ಒಂದೊಂದು ಗಾಡಿನೂ ಒಂದೊಂದು ಸೆಕೆಂಡ್ ಮೂವ್ ಆಗೋ ರೇಂಜ್ಗೆ ಟ್ರಾಫಿಕ್ ಜಾಸ್ತಿ ಇತ್ತು. ಇನ್ನು ಮನೆಗೆ ಬರೋದ್ರೊಳಗೆ ಜಾಸ್ತಿನೇ ಲೇಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಬೇಡ ಹೋಗೋದು, ಇನ್ನು ಎಲ್ಲ ಮುಗ್ದೋದ್ಮೇಲೆ ಹೋದ್ರೆ ಏನು ಪ್ರಯೋಜನ ಇಲ್ಲ, ಬೇಡ ಅಂತ ಹೇಳ್ಬಿಟ್ಟು ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡು ಸುಮ್ಮನೆ ಇದ್ದೀವಿ. ನನಗೂ ಸಾಕಾಗಿದೆ, ಇನ್ನೇನು ಸುತ್ತಾಡಿ ನಿನ್ನೆ ಮೊನ್ನೆಯಿಂದನೂ ಕಂಟಿನ್ಯೂಸ್ ಸುತ್ತಾಡಿದ್ದೀವಿ. ಅದಕ್ಕೋಸ್ಕರ ಸರಿ ಆಯಿತು ಬೇಡ ಅಂತ ಹೇಳ್ಬಿಟ್ಟು ಹೋಗೋದು ಬೇಡ ಅಂತ ಡಿಸೈಡ್ ಆಗಿದ್ದೀವಿ. ಇನ್ನು ಇನ್ನೊಂದು ವಿಚಾರ ಮಾತಾಡಬೇಕು ಅಂತ ನಿನ್ನೆ ಮೊನ್ನೆಯಿಂದಲೂ ಅನಿಸ್ತಾನೆ ಇತ್ತು. ಬಟ್ ಆದರೆ ಅಲ್ಲಿ ನನಗೆ ಅಷ್ಟು ಕಂಫರ್ಟಬಲ್ ಸಿಗ್ತಾ ಇರಲಿಲ್ಲ. ಪೀಸ್ಫುಲ್ಲಾಗಿ ನನಗೂ ಕೂಡ ಮಾತಾಡಬೇಕು ಅನಿಸ್ತು. ಅದಕ್ಕೋಸ್ಕರ ಬೇಡ ಅಂತ ಅಲ್ಲಿ ಏನೂ ಕೂಡ ಮಾತಾಡಿರಲಿಲ್ಲ. ಇವತ್ತು ಆ ವಿಚಾರನ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎರಡು ವಿಚಾರ ಇದೆ ನನ್ನ ಮನಸ್ಸಲ್ಲಿ, ಅದನ್ನು ಹೇಳ್ತಾ ಇದ್ದೀನಿ. ಒಂದು ಏನಂದರೆ ಅಕ್ಷಯ ತೃತೀಯ ದಿನ ನನ್ನ ಚಾನಲ್ನಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದೀರಾ, ಅದಕ್ಕೆ thank you so much ಅಂತ ಹೇಳ್ತೀನಿ. ನೀವೆಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನಗೆ ಸಪೋರ್ಟ್ ಮಾಡಿ ಮೆಸೇಜ್ ಮಾಡಿ, ಹಾಗೆ ತೌಸಂಡ್ ಸಬ್ಸ್ಕ್ರೈಬರ್ನು ಕೂಡ ಕಂಪ್ಲೀಟ್ ಮಾಡಿದ್ದೀರಾ. ಇವಾಗ ಸ್ವಲ್ಪ ಜಾಸ್ತಿನೇ ಆಗಿದೆ, ಬಟ್ ಆದರೆ ಯೂಟ್ಯೂಬ್ ಕಡೆಯಿಂದ ಕೊಟ್ಟಿದ್ದ ಟಾಸ್ಕು ಕಂಪ್ಲೀಟ್ ಆಗಿದೆ, ಅಂದರೆ ತೌಸಂಡ್ ಸಬ್ಸ್ಕ್ರೈಬರ್ ಟಾಸ್ಕ್ ಕಂಪ್ಲೀಟ್ ಆಗಿದೆ ಅದು. ಅದಕ್ಕೋಸ್ಕರ thank you so much ಅಂತ ಹೇಳ್ತೀನಿ. ಇನ್ನು ಇದು ಕಂಪ್ಲೀಟ್ ಆಗೋದಕ್ಕೆ ಕಾರಣನೂ ಕೂಡ ಮಧು. ನೀವೆಲ್ಲರೂ ಕೂಡ ಮಧು ಮೇಲಿರೋ ಪ್ರೀತಿಯಿಂದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much. ಇದಾಗಿದ್ದು ಅಕ್ಷಯ ತೃತೀಯ ದಿನ. ನಾನು ಗೋಲ್ಡ್ ತೊಗೊಳ್ಬೇಕು ಅನ್ನೋ ಆಸೆ ಇತ್ತು, ಆದರೆ ಮುಂಚೆ ಈಗ ರೀಸೆಂಟಾಗಿ ತೊಗೊಂಡಿದ್ರಿಂದ ಬೇಡ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ನನಗೆ ಆ ಗೋಲ್ಡ್ ತೊಗೊಂಡಿದ್ರೆ ಇಷ್ಟು ಖುಷಿ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇರೋದು ಅಷ್ಟು ಖುಷಿ ಆಗ್ತಿದೆ. ನಿಮ್ಮೆಲ್ಲರೂ ಮೆಸೇಜ್ ಓದಿ ನನಗೆ ತುಂಬಾ ಖುಷಿ ಅನಿಸ್ತಿದೆ. ನನ್ನ ಲೈಫಲ್ಲಿ ಅದೇ ಹೇಳ್ದಾಗೆ ಗೋಲ್ಡ್ ತೊಗೊಂಡಿದ್ರೆ ಖುಷಿ ಇಷ್ಟು ಇರ್ತಾ ಇರಲಿಲ್ಲ ಅನ್ಸುತ್ತೆ, ಅಷ್ಟು ಖುಷಿ ಅನಿಸ್ತು ನನಗೆ. Thank you so much ಇದಕ್ಕೆಲ್ಲದಕ್ಕೂ ಕೂಡ ಅಂತ thank you so much ಹೇಳ್ತೀನಿ. ಇನ್ನು ಮಧು ಬಗ್ಗೆನೂ ಹೇಳೋದಾದರೆ ಅವಳು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾಳೆ. Thank you so much ಅಂತ ಮಧುಗೂ ಹೇಳ್ತೀನಿ. ಇನ್ನು ತುಂಬ ಜನ ಕಮೆಂಟ್ ಮಾಡಿದ್ದೀರಿ ಮಧು ಅಕ್ಕನಿಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you ಅಂತ ಹೇಳಿ. ನೀವೆಲ್ಲ ಹೇಗೆ ಮಧುನ ಇಷ್ಟಪಡ್ತೀರಾ ಹಾಗೆ ನಾನು ಕೂಡ ಅವಳನ್ನ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ನೀವು ನನಗೆ thanks ಹೇಳೋ ಅವಶ್ಯಕತೆ ಇಲ್ಲ, ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇರೋದೇ ನನಗೆ ದೊಡ್ಡದು. Thanks ಹೇಳೋ ಅಂಥದ್ದು ಏನಿಲ್ಲ ಅಂತ ಹೇಳ್ತೀನಿ. ಇನ್ನು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತಲೂ ಕೂಡ ಕೇಳ್ಕೊತೀನಿ. ವೀಡಿಯೋಸ್ ಎಲ್ಲ ಇಷ್ಟ ಆದರೆ ನೋಡಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ಗೆ ನಿಜಕ್ಕೂ ನನಗೆ ಎಷ್ಟು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಖುಷಿ ಅವತ್ತಿಂದನೂ ಇದೆ, ಬಟ್ ನನಗೆ ಈ ವಿಚಾರದ ಬಗ್ಗೆ ಮಾತಾಡೋಕೆ ಬಂದರೆ ಮಾತೇ ಬರ್ತಾ ಇಲ್ಲ, ಆ ರೀತಿ ಅನಿಸ್ತಿದೆ. ಇನ್ನು ಹಾಂ ತುಂಬ ಜನ ಹೇಳಿದ್ದೀರಾ ಮಧುವಕ್ಕ ನೀವು ಯಾವಾಗಲೂ ಹೀಗೆ ಇರಿ ಅಂತ ಹೇಳಿ. ನಿಮ್ಮ ಇಂಥ ಒಳ್ಳೆ ವಿಶಸ್ಗೆ thank you ಅಂತಲೂ ಹೇಳ್ತೀನಿ. ನಾನು ಯಾವಾಗಲೂ ಹೀಗೆ ಇರಬೇಕು ಅಂತ ನಮ್ಮಿಬ್ಬರಲ್ಲೂ ಇದೆ, ಯಾರ ಕಣ್ಣು ಬೀಳದೇ ಇರಲಿ ಅಂತಲೂ ಅನ್ಕೊತೀನಿ. Thank you so much. ನೀವೆಲ್ಲರೂ ಇಷ್ಟು ಸಪೋರ್ಟ್, ನಿಮ್ಮೆಲ್ಲರೂ ಮೆಸೇಜ್ ಓದೋದಕ್ಕೆ ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ? ಮಧುಗೆ ಅದೇ ಹೇಳ್ತಾ ಇದ್ದೆ ಫೋನ್ ಮಾಡಿ, ಅದು ತುಂಬ ಖುಷಿ ಅನಿಸ್ತಿದೆ ಮಧು ಅಂತ ಹೇಳಿ ನಾನು ಅವಳ ಹತ್ರ ಹೇಳ್ಕೊಂಡೆ. ಹಾಂ ಇನ್ನು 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 ಏನು ಎಷ್ಟೊಂದು ಮಾತಾಡಬೇಕು ಮಾತಾಡಬೇಕು ಅನಿಸ್ತಿದೆ, ಬಟ್ ಯಾವ ವರ್ಡ್ಸು ನನ್ನ ಬಾಯಲ್ಲಿ ಬರ್ತಾ ಇಲ್ಲ. ಇನ್ನು ನಿಮಗೆ ಯಾವುದಾದ್ರೂ ರೆಸಿಪೀಸ್ ಬೇಕಿದ್ದರೆ ಹಾಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಇಷ್ಟ ಆಗೋ ಥರ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನಾನು ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಒಂದು ರೆಸಿಪೀಸ್ ತೋರಿಸ್ಬೇಕು ಅಂತಲೇ ನಾನು ಇಟ್ಕೊಂಡಿರ್ತೀನಿ ಮೈಂಡಲ್ಲಿ. ಬಟ್ ಆದರೆ ಊರಿಗೆ ಹೋಗಿದ್ರಿಂದ ನಿನ್ನೆನೂ ಕೂಡ ಯಾವುದೇ ರೆಸಿಪಿನೂ ಶೇರ್ ಮಾಡೋದಕ್ಕಾಗಲಿಲ್ಲ. ಇವತ್ತು ನನಗೂ ಸ್ವಲ್ಪ ಸಾಕಾಗಿದೆ, ಅದಕ್ಕೋಸ್ಕರ ಯಾವುದೇ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿಲ್ಲ. ಇನ್ನು ನೆಕ್ಸ್ಟ್ ವೀಡಿಯೋಸ್ದಿಂದ ನಿಮ್ಗೆ ಇಷ್ಟ ಆಗೋ ಥರ ರೆಸಿಪೀಸ್ಗಳನ್ನ ಶೇರ್ ಮಾಡ್ತೀನಿ. ಈಸಿಯಾಗಿ ನಿಮಗೆ ಮಾ ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥದ್ದು ಟೇಸ್ಟಿಯಾಗಿ ಹೇಗೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ಕೊತಾ ಬರ್ತೀನಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much.